ಹರೇ ಕೃಷ್ಣ. ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಇವತ್ತು ನಾವೆಲ್ಲರೂ ಶಿವರಾತ್ರಿ ಹಬ್ಬವನ್ನು ಆಚರಿಸ್ತಾ ಇದ್ದೇವೆ. ಪ್ರತಿ ತಿಂಗಳಿಗೊಂದು ಶಿವರಾತ್ರಿ ಬಂದರೆ ಈ ಶಿವರಾತ್ರಿ ಮಹಾಶಿವರಾತ್ರಿ. ಇವತ್ತು ಪರಮೇಶ್ವರ ಆ ಶಿವ ಲಿಂಗ ರೂಪವನ್ನು, ಶಿವಲಿಂಗ ರೂಪವನ್ನು ತಾಳಿದ ಅಂತ ಹೇಳಲಾಗಿದೆ. ಶಿವ ಬಹಳ ಬೇಗ ಎಲ್ಲರಿಗೂ ವರವನ್ನು ಕೊಡ್ತಾನೆ. ಅವನಿಗೆ ಆಶುತೋಷ ಅಂತ ಕರಿತೇವೆ. ಆಶುತೋಷ ಅಂದರೆ ಬಹಳ ಬೇಗ ಸಂತೋಷಗೊಳ್ತಾನೆ, ಬಹಳ ದಯಾಳು, ಕೃಪಾಮೂರ್ತಿ. ಯಾರು ಕೇಳಿದ್ರೂ ಅವರಿಗೆ ವರವನ್ನು ಕೊಡುವಂತಹ ಶಿವ. ಶಿವ ಎಷ್ಟು ಕೃಪಾಮೂರ್ತಿ ಅಂದರೆ, ತಾನು ಸ್ಮಶಾನದಲ್ಲಿದ್ದು ಅಲ್ಲಿರುವಂತಹ ಎಲ್ಲ ಮುಕ್ತಿ ಹೊಂದದಂತಹ ಆತ್ಮಗಳಿಗೆ, ಭೂತಗಳಿಗೆ, ಪ್ರೇತಗಳಿಗೆ ಎಲ್ಲರಿಗೂ ಮುಕ್ತಿಯನ್ನು ಒದಗಿಸ್ತಾನೆ, ಎಲ್ಲರಿಗೂ ಹರಸ್ತಾನೆ. ಹಾಗೂ ಶಿವ ಈ ಎಲ್ಲ ಜಗತ್ತಿಗೆ, ಈ ಜಗತ್ತಿನ ಕೊನೆಯ ಪ್ರಳಯ ಕಾಲ ಬಂದಾಗ ಅದನ್ನು ಲಯವನ್ನು ಮಾಡುವಂತಹ ಜವಾಬ್ದಾರಿಯನ್ನು ಕೊಂದಿದ್ದಾನೆ. ಆದ್ದರಿಂದ ಆ ಶಿವನಿಗೆ ಪ್ರಾರ್ಥನೆಯನ್ನು ಮಾಡೋದ್ರ ಮೂಲಕ ನಾವು ಶಿವನ ಕೃಪೆಗೆ ಇವತ್ತು ಪಾತ್ರರಾಗ್ಬೋದು. ಒಂದು ಸಾರಿ ದೇವತೆಗಳು ಮತ್ತು ದಾನವರು ಸಮುದ್ರ ಮಂಥನ ಮಾಡಿದಾಗ ಅತ್ಯಂತ ವಿಷಕಾರಿಯಾದಂತಹ ವಸ್ತು ಹಾಲಾಹಲ ಬಂದಿತ್ತು. ಆ ಹಾಲಾಹಲ ಎಷ್ಟು ವಿಷವಾಗಿತ್ತು ಅಂದರೆ ಅದರ ಹತ್ತಿರ ಹಾರ್ತಾ ಇದ್ದಂಥ ಹಕ್ಕಿಗಳು ಬಿದ್ದು ಸಾಯ್ತಾ ಇದ್ವು. ಅದರಿಂದ ಬಂದಂತಹ ಆ ಒಂದು ಸ್ಮೆಲ್ಲಿನಿಂದನೇ ಎಷ್ಟೋ ಜೀವಜಂತುಗಳು ಪ್ರಾಣವನ್ನು ತ್ಯಜಿಸ್ತಾ ಇದ್ವು. ಅಂತಹ ಹಾಲಾಹಲ ಬಂದಾಗ ಎಲ್ಲ ದೇವದೇವತೆಗಳು ಶಿವನತ್ರ ಹೋಗಿ ಪ್ರಾರ್ಥನೆಯನ್ನು ಮಾಡ್ತಾರೆ. ಅವರ ಮೇಲೆಲ್ಲ ಕೃಪೆಯಿಂದ ಆ ಕೃಪಾಮೂರ್ತಿಯಾದಂತಹ ಶಿವ ಬಂದು ಆ ಹಾಲಾಹಲವನ್ನು ಕುಡಿದು ನೀಲಕಂಠನಾಗ್ತಾನೆ ಅಂತ ಕಥೆಯನ್ನು ನಾವು ಕೇಳಿದ್ದೇವೆ. ಹಾಗೆ ಯಾರಾದರೂ ಒಬ್ಬರು ಅತ್ಯಂತ ಕೃಪಾಮೂರ್ತಿಯಾಗಿ ಜನರನ್ನ ರಕ್ಷಣೆ ಮಾಡುವತ್ತ ಮಾಡ್ತಾ ಇದ್ರೆ ಆತನೇ ಶಿವ. ಯಾರು ಮಹಾಶಿವರಾತ್ರಿಯನ್ನ ಆಚರಿಸ್ತಾರೋ ಅವರಿಗೆ ಒಂದು ಅಶ್ವಮೇಧ ಯಜ್ಞವನ್ನು ಮಾಡಿದಂತಹ ಫಲ ಸಿಗ್ತದೆ ಅಂತ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಅಶ್ವಮೇಧ ಯಜ್ಞವನ್ನು ಮಾಡಬೇಕಂದ್ರೆ ಒಬ್ಬನು ಇಡೀ ಜಗತ್ತಿಗೆ ಚಕ್ರವರ್ತಿ ಆಗಿರಬೇಕು, ಇಡೀ ಜಗತ್ತಿನ ಅಧಿನಾಯಕನಾಗಿರಬೇಕು. ಅಷ್ಟು ಸಂಪತ್ತು, ಅಷ್ಟು ಶಕ್ತಿ ಇರುವಂತಹ ಚಕ್ರವರ್ತಿ ಎಲ್ಲ ಸಂಪತ್ತನ್ನು ಉಪಯೋಗಿಸಿ ಮಾಡತಕ್ಕಂತಹ ಯಾಗವೇ ಅಶ್ವಮೇಧ ಯಜ್ಞ. ಆ ಅಶ್ವಮೇಧ ಯಜ್ಞವನ್ನು ಮಾಡಿದಂತಹ ಫಲ ಯಾರು ಶಿವರಾತ್ರಿಯನ್ನು ಆಚರಿಸ್ತಾರ ಅವರಿಗೆ ಸಿಗ್ತದೆ ಅಂತ ಹೇಳಲಾಗಿದೆ. ಆ ಶಿವನ ವಿಶೇಷ ಶಿವರಾತ್ರಿ ಇವತ್ತು ನಾವೆಲ್ಲರೂ ಆ ಶಿವರಾತ್ರಿಯ ದಿವಸ ಶಿವನ ಆರಾಧನೆಯನ್ನು ಮಾಡ್ತಾ ಹಾಗೂ ಶಿವನಿಗೆ ಯಾವುದೇ ಲೌಕಿಕ ಆನಂದವನ್ನು ಕೇಳದೆ ನನಗೆ ನಿಜವಾಗಿಯೂ ಭಗವಂತನಲ್ಲಿ ಭಕ್ತಿಯನ್ನು ಕರುಣಿಸು ಅನ್ನುವಂತಹ ಆಸೆಯನ್ನು, ವರವನ್ನು ಕೇಳಿದರೆ ಸಂತೋಷವಾಗಿ ಆ ಶಿವ ನಮಗೆ ಕೊಡ್ತಾನೆ ಅಂತ ಇವತ್ತು ನಾವು ತಿಳ್ಕೊಳ್ತಾ ಆ ಶಿವರಾತ್ರಿಯನ್ನು ಸಂತೋಷದಿಂದ ಆಚರಿಸೋಣ.